ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ದೇವಸ್ಥಾನನ ಪರಿಚಯ ಮಾಡಿಸ್ತಾ ಇದ್ದೀನಿ. ಅದೇ ಕನ್ನಲ್ಲಿ ಶ್ರೀ ಕ್ಷೇತ್ರ ಶ್ರೀ ವೀರಭದ್ರ ಸ್ವಾಮಿ ದೇವಸ್ಥಾನ. ನೋಡಿ ಎಂಟ್ರೆನ್ಸು. ಎಂಟ್ರೆನ್ಸಲ್ಲಿ ಒಂದು ಬಸವಣ್ಣ ಅವರ ಸ್ಟ್ಯಾಚ್ಯೂ ಇದೆ. ಬಸ್ ಸ್ಟಾಪಲ್ಲಿ ತುಂಬಾ ಬಸ್ಗಳು ಬರುತ್ತೆ ನೋಡಿ. ಹಾಗೆ ಎಂಟ್ರೆನ್ಸ್ ಈ ರೀತಿ ಇದೆ ನೋಡಿ. ದೇವಸ್ಥಾನ ಈ ರೀತಿ ಕಾಣಿಸುತ್ತೆ. ಇಲ್ಲಿ ತುಂಬ ಫಿಲಮ್ ಶೂಟಿಂಗ್ಗಳು ಮತ್ತು ಸೀರಿಯಲ್ ಶೂಟಿಂಗ್ಗಳು ಕೂಡ ನಡೆಯುತ್ತೆ. ನೋಡಿರ್ತೀರಿ ಸೀರಿಯಲ್ಗಳಲ್ಲಿ, ಎಲ್ಲ ಸೀರಿಯಲ್ಗಳಲ್ಲೂ ಒಂದು ಸೀನ್ ಆದ್ರೂ ಈ ದೇವಸ್ಥಾನ ಇದ್ದೇ ಇರುತ್ತೆ. ತುಂಬಾ ಪವರ್ಫುಲ್ ಆಗಿರೋಂಥ ಒಂದು ದೇವಸ್ಥಾನ, ತುಂಬ ಕಷ್ಟಗಳಿಗೆ ಪರಿಹಾರ ಸಿಗುವಂಥ ಒಂದು ದೇವಸ್ಥಾನ. ನೋಡಿ ಎಂಟ್ರೆನ್ಸಲ್ಲಿ ಈಗ ಎಂಟ್ರಿ ಕೊಡ್ತಾ ಇದ್ದೀನಿ. ಕಾರ್ತಿಕ ಮಾಸದ ಕೊನೆ ದಿನ, ಅದಕ್ಕೆ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಹಾಗೆ ವಿಡಿಯೋ ಕೂಡ ಇಟ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ಖಂಡಿತ ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾ ಪವರ್ಫುಲ್ ದೇವಸ್ಥಾನ, ತುಂಬ ಸಮಸ್ಯೆಗಳಿಗೆ ಪರಿಹಾರ ಸಿಗೋಂಥ ದೇವಸ್ಥಾನ. ಮುಂದೆ ನಾನು ಅದ್ರ ಬಗ್ಗೆ ಹೇಳ್ತೀನಿ. ನೋಡಿ ಎಂಟ್ರೆನ್ಸಲ್ಲಿ ಬಲಭಾಗದಲ್ಲಿ ಇನ್ನೊಂದು ಶಿವನ ದೇವಸ್ಥಾನ ಇದೆ. ನೋಡಿ ಆವರಣ ಎಷ್ಟು ಚೆನ್ನಾಗಿದೆ. ಮೊದಲು ಒಂದೇ ಆವರಣದಲ್ಲಿ ನಾಲ್ಕು ದೇವಸ್ಥಾನಗಳಿತ್ತು. ಈಗ ಸ್ವಲ್ಪ ರಿನೋವೇಷನ್ ಮಾಡಿದ್ದಾರೆ, ಹಾಗಾಗಿ ಸ್ವಲ್ಪ ಸ್ಪ್ಲಿಟ್ ಆಗಿದೆ. ಎರಡು ದೇವಸ್ಥಾನ ಆ ಕಡೆಗೆ, ಎರಡು ದೇವಸ್ಥಾನ ಈ ಕಡೆಗಿದೆ. ನೋಡಿ ಇದು ಲೆಫ್ಟ್ ಸೈಡು, ಕೈ ತೊಳೆಯೋಕ್ಕೆಲ್ಲ ಇಲ್ಲಿ ಕೊಳಾಯಿಗಳು ಹಾಕಿದ್ದಾರೆ. ಇಲ್ಲಿ ಅನ್ನದಾಸೋಹ ಇದೆ ಎಂಟ್ರೆನ್ಸಲ್ಲಿ ಲೆಫ್ಟಲ್ಲಿ. ಹಾಗೆ ಎರಡು ಚೌಟ್ರಿಗಳು ಕೂಡ ಇದೆ. ಮದುವೆಗಳನ್ನೆಲ್ಲ ಮಾಡ್ತಾರೆ. ಸೀಸನಲ್ಲಂತೂ ನಾಲ್ಕು ಮದುವೆಗಳು ನಡೆಯುತ್ತೆ. ಪ್ಲೇಸ್ಗಳನ್ನ ಕೂಡ ತೋರಿಸ್ತಾ ಹೋಗ್ತೀನಿ. ಹಾಗೆ ದೇವಸ್ಥಾನಕ್ಕೆ ಡೊನೇಟ್ ಮಾಡಿರೋ ಅವ್ರ ಫೋಟೋಗಳನ್ನೆಲ್ಲ ಇಲ್ಲಿ ಹಾಕಿದ್ದಾರೆ ನೋಡಿ. ಯಾರಾದರೂ ದೇಣಿಗೆ ಕೊಡೋರಿದ್ರೆ ಖಂಡಿತ ಕೊಡಬಹುದು. ಹಾಗಾಗಿ ಕೊಟ್ಟಿರೋರ ಫೋಟೋಗಳನ್ನ ಕೂಡ ನೋಡಿ ಇಲ್ಲಿ ಸಾಲು ಸಾಲಾಗಿ ಹಾಕಿದ್ದಾರೆ. ಏಪ್ರಿಲ್ ಮೇಯಲ್ಲಿ ತುಂಬಾ ಸೂಪರಾಗಿ ಒಂದು ಜಾತ್ರೆ ನಡೆಯುತ್ತೆ. ಏಳು ದಿನ ಜಾತ್ರೆ ನಡೀತಾ ಇರುತ್ತೆ. ಪ್ರತಿದಿನ ಒಂದೊಂದು ರೀತಿಯ ಉತ್ಸವಗಳು ಬಹಳ ಚೆನ್ನಾಗಿರುತ್ತೆ. ನೋಡಿ ಇದು ಒಂದು ಚೌಟ್ರಿಯ ಎಂಟ್ರೆನ್ಸ್. ಹಾಗೆ ಮುಂದೆ ಇನ್ನೊಂದು ಚಿಕ್ಕ ಚೌಟ್ರಿ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಪಾರ್ಟಿ ಹಾಲ್ ಅಂತ ಹೇಳ್ತಾರಲ್ಲ, ಹಾಗೆ ನಾಮಕರಣಗಳು ಅಥವಾ ಎಂಗೇಜ್ಮೆಂಟ್ ಈ ಥರ ಏನಾದರೂ ಮಾಡ್ಕೊಳ್ಬೋದು. ನೋಡಿ ಈ ಆವರಣದಲ್ಲೂ ಕೂಡ ಫಂಕ್ಷನ್ಸ್ ಮಾಡಿದ್ರೆ ಇಲ್ಲೇ ಅರೇಂಜ್ ಮಾಡೋದು. ಇಲ್ಲೂ ಕೂಡ ಸೀಸನ್ನಲ್ಲಿ ಮದುವೆ ನಡೆಯುತ್ತೆ. ಈ ಆವರಣದಲ್ಲಿ ಕೂಡ ಒಂದು ನಡೆಯುತ್ತೆ. ನಾಲ್ಕು ಮದುವೆ ಒಟ್ಟೊಟ್ಟಿಗೆ ಮಾಡ್ತಾ ಇರ್ತಾರೆ. ತುಂಬ ಜನ ಇಲ್ಲಿ ಬಂದು ಮದುವೆಗಳನ್ನೆಲ್ಲ ಮಾಡ್ಕೊಂಡು ಹೋಗ್ತಾರೆ. ನಾಮಕರಣ ಫಂಕ್ಷನ್ಗಳಿರ್ಬೋದು, ಎಂಗೇಜ್ಮೆಂಟ್ಗಳು, ತುಂಬ ಕಾರ್ಯಕ್ರಮಗಳಿಲ್ಲ ಆಗುತ್ತೆ. ಅದರಲ್ಲೂ ಫಿಲಮ್ಮು ಸೀರಿಯಲ್ ಶೂಟಿಂಗ್ಗಳಂತೂ ಭಯಂಕರ ಆಗುತ್ತೆ. ನೋಡಿ ಇವತ್ತು ಹೋಮ ಕೂಡ ಮಾಡಿಸಿದ್ದಾರೆ, ಗಣಹೋಮ ಅನಿಸುತ್ತೆ. ನಾನು ಮಾರ್ನಿಂಗ್ ಬಂದರೆ ರಶ್ಶು ತುಂಬ ರಶ್ ಇರುತ್ತೆ, ಕಾಲಿಡೋಕ್ಕೆ ಜಾಗ ಇರಲ್ಲ. ಹಾಗಾಗಿ ನಾನು ಮೂರು ಗಂಟೆಗೆ ಬಂದು ವಿಡಿಯೋನ ಮಾಡ್ಕೊಳ್ತಿದ್ದೀನಿ. ಹಾಗೆ ನಂದು ಎಲ್ಲ ದರ್ಶನ ಕೂಡ ಆಯಿತು. ಈಗ ನಿಮ್ಮೊಟ್ಟಿಗೆ ಇನ್ನೊಂದು ಸರಿ ದರ್ಶನ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ರಶ್ ಕಡಿಮೆ ಆಗಿತ್ತು ಮಧ್ಯಾಹ್ನ ಆಗಿರೋದ್ರಿಂದ. ನೋಡಿ ನಾಗರಿಕಲ್ಗಳನ್ನೆಲ್ಲ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ ಹೋಮ ಮುಗ್ದಿದೆ. ಈ ಪ್ಲೇಸಲ್ಲೂ ಕೂಡ ಯಾವುದೇ ಕಾರ್ಯಕ್ರಮಗಳಿದ್ರೂ ಇಲ್ಲಿ ಆರ್ಗನೈಸ್ ಮಾಡ್ತಾರೆ, ಮದುವೆಗಳು ಕೂಡ ಮಾಡ್ತಾರೆ ಈ ಜಾಗದಲ್ಲಿ. ನೋಡಿ ಗಣಹೋಮದ ಚಿತ್ರಣ.
ಮೊದಲಿಗೆ ಹೊರಗಡೆ ಎಲ್ಲ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಜನಕ್ಕೆ ಮಕ್ಕಳಾಗಿಲ್ಲ ಅಂದರೆ ಅಥವಾ ಶಂಕೆ, ಬೇರೆ ಏನಾದರೂ ಭಯ ಎಲ್ಲ ಭೀತಿ ಎಲ್ಲ ಇರುತ್ತಲ್ಲ, ಅಂಥವರೆಲ್ಲ ಬಂದು ಇಲ್ಲಿ ಒದ್ದೆ ಬಟ್ಟೆಯಲ್ಲಿ ಪ್ರದಕ್ಷಿಣೆ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ತುಂಬ ಜನಕ್ಕೆ ಒಳ್ಳೆಯದಾಗಿದೆ ಇಲ್ಲಿ. ನೋಡಿ, ಹೀಗಾಗಿ ಸ್ವಲ್ಪ ಮುಂದೆ ಬರ್ತಾ ಇದ್ದೀನಿ. ನೋಡಿ, ಇದು ಮಿನಿ ಪಾರ್ಟಿ ಹಾಲ್ ಅಂತ ಹೇಳಿದ್ನಲ್ಲ ಮೇಲ್ಗಡೆ, ಇದು ಮಿನಿ ಪಾರ್ಟಿ ಹಾಲು ಇದು. ಹಾಗೆ ಸ್ವಲ್ಪ ಮುಂದೆ ಬಂದರೆ ನೋಡಿ, ರೈಟ್ ಸೈಡಲ್ಲಿ ಚಿಕ್ಕ ಗಣೇಶ ಗುಡಿ ಇದೆ. ವಿಘ್ನ ನಿವಾರಕ ಮೊದಲಿಗೆ ಗಣೇಶ, ಪುಟಾಣಿ ಗಣೇಶ ಇಲ್ಲಿ ಒಬ್ಬರು ಇದ್ದಾರೆ. ಒಳಗಡೆ ಒಂದು ಗಣೇಶ ಇದೆ. ಹಾಗೆ ಇದರ ಲೆಫ್ಟಲ್ಲೇ ಸುಬ್ರಹ್ಮಣ್ಯ ಸ್ವಾಮಿ ಅಂದರೆ ನಾ ನಾಗರ ಕಲ್ಲಿನ ದೇವಸ್ಥಾನ ಇದೆ. ಹುತ್ತ, ನಿಜವಾದ ಹುತ್ತದ ದೇವಸ್ಥಾನ. ಮೊದಲಿಗೆ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಆಗಬೇಕಂತೆ, ಹಾಗಾಗಿ ಆ ಗುಡಿ ಒಳಗಡೆ ಕರ್ಕೊಂಡು ಹೋಗ್ತೀನಿ. ನೋಡಿ, ಮೇಲೆ ಶಿವನ ಸ್ಟ್ಯಾಚ್ಯೂ ಇದೆ. ನೋಡಿ, ದೇವಸ್ಥಾನದ ಎಡಭಾಗ ಇದು. ಇದು ನೋಡಿ ನಾಗರ ಹುತ್ತ. ನೋಡಿ, ನಾಗಮ್ಮ ತಾಯಿ ಸ್ಟ್ಯಾಚ್ಯೂ ಎಲ್ಲ ಇದೆ, ತೋರಿಸ್ತೀನಿ. ಈ ರೀತಿಯಾಗಿದೆ. ನೋಡ್ಕೊಂಡ್ರಲ್ಲ. ಹಾಗೆ ಸ್ವಲ್ಪ ಒಂದೆರಡು ಸ್ಟೆಪ್ ಮೇಲೆ ಹತ್ತಿದ್ರೆ ಒಂದು ನಂದಿಯ ವಿಗ್ರಹ ಇದೆ, ಅದನ್ನು ಕೂಡ ತೋರಿಸ್ತಿದ್ದೀನಿ. ಪುಟ್ಟ ಗುಡಿ ಇದು. ಈ ದೇವಸ್ಥಾನಕ್ಕೆ ಸುಮಾರು ಏಳ್ನೂರು ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾರೆ. ಈಗ ಸ್ವಲ್ಪ ರೆನೋವೇಷನ್ ಮಾಡಿರೋದ್ರಿಂದ ಹೊಸ ಹೊಸ ವಿಗ್ರಹಗಳ ಕೆತ್ತನೆ ಎಲ್ಲ ಆಗಿದೆ. ಒಂದೇ ಆವರಣದಲ್ಲಿ ನಾಲ್ಕು ದೇವಸ್ಥಾನಗಳಿತ್ತು. ವಿಶಾಲವಾದಂಥ ಒಂದು ಆವರಣ. ನಾಗಮ್ಮ ತಾಯಿ ದರ್ಶನ ಮಾಡ್ಕೊಂಡಿದ್ದಾಯ್ತು. ಈಗ ದೇವಾಲಯದ ಮುಂಭಾಗಕ್ಕೆ ಬರ್ತಾ ಇದ್ದೀನಿ. ನೋಡಿ, ಇದು ಹಬ್ಬದಲ್ಲೆಲ್ಲ ಕೊಂಡ ಮಾಡ್ತಾರೆ ಇಲ್ಲಿ. ಇವತ್ತು ಕೊನೆಯ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ತುಂಬ ಜನ ನಿಂಬೆಹಣ್ಣು ದೀಪಗಳಿರ್ಬೋದು, ಬೆಲ್ಲದ ದೀಪ, ನೋಡಿ ಬೂದ್ಗುಂಬಳಕಾಯಿಂದೆಲ್ಲ ದೀಪಗಳನ್ನ ಹಚ್ಚಿದ್ದಾರೆ. ಬೆಳಿಗ್ಗೆಯಿಂದನೇ ತುಂಬ ಹಚ್ಚಿ ಅದನ್ನು ಎತ್ತದೇ ಆಗುತ್ತೆ, ಅಷ್ಟು ರಶ್ ಇರುತ್ತೆ, ಕ್ರೌಡ್ ಇರುತ್ತೆ, ಕಾಲಿಡೋಕ್ಕೆ ಜಾಗ ಇರಲ್ಲ. ನೋಡಿ, ಮೂಟೆಗಳೆಲ್ಲ ಅಕ್ಕಿ ತುಂಬಿಟ್ಟಿದ್ದಾರೆ ಅಂದರೆ ಅದೆಷ್ಟು ದೀಪಗಳನ್ನ ಹಚ್ಚಿದ್ದಾರೆ ಲೆಕ್ಕ ಹಾಕಿ. ಮೂರು ಗಂಟೆ ಆದ್ರೂ ಇನ್ನೂ ಬಂದು ಹಚ್ಚೋರು ಹಚ್ತಾನೆ ಇದ್ದರು. ನೋಡಿ, ದೀಪಗಳೆಲ್ಲ ಇಲ್ಲೆಲ್ಲ ಹಚ್ಚಿಟ್ಟಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್. ಹಾಗೆ ಎಡಭಾಗದಲ್ಲಿ ಒಂದು ಬಾವಿ ಕೂಡ ಇದೆ, ಅದನ್ನು ಕೂಡ ತೋರಿಸ್ತೀನಿ.
ಹೊರಗಡೆ ತೋರಿಸ್ಕೊಂಡು ಆಮೇಲೆ ದೇವಸ್ಥಾನದ ಒಳಗಡೆ ಹೋಗೋಣ. ನೋಡಿ, ಎಡಭಾಗದಲ್ಲಿ ಇಲ್ಲಿ ಒಂದು ಬಾವಿ ಇದೆ. ಇಲ್ಲಿ ಏನೇ ಹರಕೆ ಹೊತ್ತವ್ರಿಗೆ ತುಂಬಾ ಒಳ್ಳೆಯದಾಗಿದೆ. ಅವರೆಲ್ಲ ಬಂದು ಇಲ್ಲಿ ಸ್ನಾನ ಮಾಡಿ ಒದ್ದೆ ಬಟ್ಟೆ ಪ್ರದಕ್ಷಿಣೆ ಎಲ್ಲ ಹಾಕ್ತಾ ಇರ್ತಾರೆ. ನೋಡಿ, ವೀರಭದ್ರ ಸ್ವಾಮಿ ದೇವಸ್ಥಾನದ ಮುಂಭಾಗ. ಮೊದಲಿಗೆ ಪ್ರದಕ್ಷಿಣೆ ಹೋಗ್ಬಿಡೋಣ, ನಿಮಗೆ ಪ್ರದಕ್ಷಿಣೆ ಸಮೇತ ತೋರಿಸ್ತೀನಿ. ಇದು ಭಕ್ತಾದಿಗಳು ಬಂದರೆ ಬಟ್ಟೆ ಚೇಂಜ್ ಮಾಡಲಿಕ್ಕೆಲ್ಲ ಕೋಣೆಗಳು, ಕೊಠಡಿಗಳಿದೆ ನೋಡಿ. ಹಾಗೆ ಲೆಫ್ಟ್ ಸೈಡಲ್ಲಿ ನೋಡಿದ್ರೆ ಅಲ್ಲಿ ಕೆರೆಯ ವಿಹಂಗಮ ನೋಟ ಕಾಣಿಸುತ್ತೆ. ಬಟ್ ಕೆರೆ ಸ್ವಲ್ಪ ಕಲುಷಿತ ಆಗಿರೋದ್ರಿಂದ ಪೂರ್ತಿ ಕೆರೆಯ ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆವಾಗ ನಾನು ಕೆರೆನ ಮತ್ತೆ ತೋರಿಸ್ತೀನಿ. ಹಾಗಾಗಿ ಈಗ ಕೆರೆನ ತೋರಿಸ್ತಾ ಇಲ್ಲ. ನೋಡಿ, ದೇವಸ್ಥಾನದ ಪಕ್ಕದಲ್ಲಿ ದೇವರುಗಳ ವಿಗ್ರಹಗಳಿದೆ, ಋಷಿಮುನಿಗಳದೆಲ್ಲ. ಹಿಂಭಾಗದಲ್ಲಿ ತುಂಬಾ ಪೀಸ್ಫುಲ್ ಆಗಿದೆ ಫ್ರೆಂಡ್ಸ್. ಪೂಜೆ ಎಲ್ಲ ಆದಮೇಲೆ ಸಮಾಧಾನವಾಗಿ ಕೂತ್ಕೊಂಡು ಹೋಗ್ಲಿಕ್ಕೆ ಅಂತ ನೋಡಿ ಬೆಂಚ್ ಕಲ್ಗಳೆಲ್ಲ ಹಾಕ್ಸಿದ್ದಾರೆ. ತುಂಬ ದಾನಿಗಳು ಕೊಟ್ಟಿರೋ ಅಂಥ ಬೆಂಚ್ ಕಲ್ಗಳು ಇದೆಲ್ಲ. ಇದು ಹಿಂಭಾಗ ನೋಡಿ, ನಾಗರಕಲ್ಲ ಪ್ರತಿಷ್ಠಾಪನೆ ಕಾಣಿಸ್ತಾ ಇದೆ. ಆ ಕಡೆಯಿಂದ ಕೂಡ ತೋರಿಸಿದ್ದೆ ನಾನು. ಒಂದು ಪ್ರದಕ್ಷಿಣೆ ಬಂದ್ವಿ. ನೋಡಿ, ಇಲ್ಲಿ ನಾರದ ಮುನಿಗಳಿರ್ಬೋದು, ಶಾರದಾ ಮಾತೆ, ಪ್ರತಿಯೊಬ್ಬರು ಸ್ಟ್ಯಾಚ್ಯೂಗಳನ್ನ ಸ್ಥಾಪನೆ ಮಾಡಿದ್ದಾರೆ ಇಲ್ಲಿ. ಮೊದಲು ತುಂಬಾ ಬೆಳಕಿತ್ತು ಆವರಣದಲ್ಲಿ, ಈಗ ಶೀಟೆಲ್ಲ ಹಾಕ್ಸಿರೋದ್ರಿಂದ ಸ್ವಲ್ಪ ಕತ್ತಲು ಅನಿಸುತ್ತೆ. ಇದು ದೇವಾಲಯದಿಂದ ದರ್ಶನ ಆದ ನಂತರ ಆಚೆ ಬರೋಂಥ ಬಾಗಿಲು. ನೋಡಿ, ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಿದೆ. ಇಲ್ಲಿ ಎಲ್ಲ ದೇವರುಗಳ ಸ್ಟ್ಯಾಚ್ಯೂಗಳಿದೆ ದೇವಸ್ಥಾನದ ಎಡಭಾಗದಲ್ಲಿ. ನಾರದ ಮುನಿಗಳು, ಸರಸ್ವತಿ ಇರ್ಬೋದು, ಮಹಾಲಕ್ಷ್ಮಿ ಅಮ್ಮ, ಮಹಾವಿಷ್ಣು, ಪರಮೇಶ್ವರ, ಹೀಗೆ ಎಲ್ಲರದ್ದು ಸ್ಟ್ಯಾಚ್ಯೂಸ್ ಇದೆ. ಈಗ ಮುಂಭಾಗಕ್ಕೆ ಬಂದ್ವಿ. ಇದು ಎಂಟ್ರೆನ್ಸ್. ಇದು ಒಳಗಡೆ ಹೋಗೋಣ. ಇಲ್ಲಿ ಎಡಭಾಗದಲ್ಲಿ ಕೂಡ ಒಂದು ಗಣೇಶ ವಿಗ್ರಹ ಇದೆ. ತುಂಬ ಚೆನ್ನಾಗಿ ರೆಡಿ ಮಾಡಿರ್ತಿದ್ರು. ಸಂಜೆ ಆಗಿರೋದ್ರಿಂದ ನೋಡಿ ಕವಚನ ಎತ್ತಿಕ್ಕಿದ್ದಾರೆ. ನೋಡಿ, ಹೇಳಿದ್ನಲ್ಲ ಗಣೇಶ ಕವಚ ಇದು. ಈಗ ದೇವಸ್ಥಾನದ ಎಂಟ್ರಿ, ಎರಡನೇ ಹೊಸ್ತಿಲಿಂದ ಒಳಗೆ ಹೋಗ್ತಾ ಇದ್ದೀವಿ.
ಸುಮಾರು ಏಳ್ನೂರು ವರ್ಷದ ಇತಿಹಾಸ ಇರೋ ದೇವಸ್ಥಾನ ಅಂತ ಕೇಳಿದ್ರೇ ಅದ್ಭುತ ಅನಿಸುತ್ತೆ. ಈಗ ಒಳಗಡೆ ಬಂದ್ವಿ. ಇಲ್ಲಿ ದೇವ್ರದ್ದು ಒಂದು ದೊಡ್ಡ ಫೋಟೋ ಕೂಡ ಹಾಕಿದ್ದಾರೆ, ಅಲಂಕಾರ ಮಾಡಿರೋಂಥದ್ದು. ಜಾತ್ರೆಯಲ್ಲಂತೂ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ದೇವರ ಮೂರ್ತಿ. ಬೆಳಿಗ್ಗೆ ಎಷ್ಟೇ ಅಲಂಕಾರ ಮಾಡಿದರೂ ಸಂಜೆ ಸ್ವಲ್ಪ ಹಾರ ಹಾಕ್ಬಿಟ್ಟು ಎಲ್ಲ ತೆಗೆದುಬಿಡ್ತಾರೆ, ಜಾಸ್ತಿ ಬಿಡಲ್ಲ. ಇದೆಲ್ಲ ನೋಡಿ ದೇವರ ವಿವಿಧ ಅಲಂಕಾರದ ಒಂದೆರಡು ಫೋಟೋಗಳನ್ನ ಹಾಕಿದ್ದೀನಿ. ಈ ರೀತಿ ಪ್ರತಿನಿತ್ಯ ಅಲಂಕಾರದಿಂದ ಕಂಗೊಳಿಸ್ತಾ ಇರ್ತಾರೆ ವೀರಭದ್ರ ಸ್ವಾಮಿ. ಇದು ನೋಡಿ ಎಕ್ಸಿಟ್ ದ್ವಾರ, ಅಲ್ಲಿಂದ ಆಚೆ ಬಂದ್ವಿ. ಆಚೆ ಬಂದಮೇಲೆ ಇದು ರೈಟ್ ಸೈಡ್ ಚೌಟ್ರಿ ಅಂತ ಹೇಳಿದ್ನಲ್ಲ, ಆ ಕಡೆ ನಾಗರಕಲ್ಲನ್ನು ಸ್ವಲ್ಪ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ ಇದೇ ಚೌಟ್ರಿ ಬಾಗಿಲು ತೆಗೆದಿದ್ದಾರೆ. ಯಾರಿಗಾದರೂ ಮದುವೆ ಮುಂಜಿ ಮಾಡೋ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಾಮೆಂಟ್ಸ್ ಮಾಡಿ ತಿಳಿಸಿ. ಚೌಟ್ರಿ ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ ಇವತ್ತು ಹೋಮ ಹವನ ಪೂಜೆಗಳೆಲ್ಲ ಜೋರಾಗಿತ್ತು ದೇವಸ್ಥಾನದಲ್ಲಿ. ಇದು ನಿತ್ಯಾನ್ನ ದಾಸೋಹ, ಪ್ರತಿನಿತ್ಯ ಅನ್ನ ಸಂತರ್ಪಣೆ ಇರುತ್ತೆ. ಭಕ್ತಾದಿಗಳು ಎಷ್ಟೊತ್ತಿಗೆ ಬಂದ್ರೂ ಮೂರು ಗಂಟೆವರೆಗೂ ಊಟ ಇದ್ದೇ ಇರುತ್ತೆ. ನೋಡಿ ಇದು ದಾಸೋಹದ ಎಂಟ್ರೆನ್ಸ್. ನಿಮಗೆ ತೋರಿಸ್ಲಿಕ್ಕಂತಾನೆ ನಾನು ಕೂಡ ಒಳಗೋಗಿ ಪ್ರಸಾದನ ಸೇವನೆ ಮಾಡಿದ್ದಾಯಿತು. ನಾನು ಯಾವಾಗ ಬಂದ್ರೂ ದಾಸೋಹದೊಳಗೆಲ್ಲ ಏನೂ ಹೋಗಲ್ಲ. ಇವತ್ತು ನಿಮಗೆ ತೋರಿಸ್ಲಿಕ್ಕಂತ ಒಳಗೆ ಬಂದಿದ್ದೀನಿ. ನೋಡಿ ದಾಸೋಹ ಹೀಗಿದೆ, ತುಂಬಾ ಅಚ್ಚುಕಟ್ಟಾಗಿದೆ, ತುಂಬಾ ನೀಟಿದೆ. ದಾಸೋಹಕ್ಕೆ ಅನ್ನದಾನಕ್ಕೆ ಯಾರಾದ್ರೂ ಕಾಣಿಕೆ ಕೊಡೋರಿದ್ರೆ ಇಲ್ಲಿ ಕೊಡ್ಬೋದು, ಅದು ನಮ್ಮ ನಮ್ಮ ಖುಷಿ ಅಷ್ಟೇ. ನೋಡಿ ಕೈ ತೊಳಿಯೋಕ್ಕೆಲ್ಲ ತುಂಬಾ ಕ್ಲೀನಾಗಿದೆ, ನೀಟಾಗಿದೆ. ತಟ್ಟೆಗಳೆಲ್ಲ ಇಟ್ಟಿರ್ತಾರೆ, ನಾವೇ ತಗೊಂಡು ಊಟ ಮಾಡಿ ಮತ್ತೆ ತೊಳೆದು ರ್ಯಾಕಲ್ಲಿ ಜೋಡಿಸಿ ಹೋಗಬೇಕು. ತುಂಬಾ ಡಿಸಿಪ್ಲಿನ್ ಆಗಿದೆ. ಚೇರ್ ವ್ಯವಸ್ಥೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ತೋರಿಸ್ತೀನಿ. ಯುನಿಕ್ ಆಗಿದೆ. ಊಟ ಆದಮೇಲೆ ನೀಟಾಗಿ ಫೋಲ್ಡ್ ಮಾಡಿ ಎಲ್ಲ ಕ್ಲೀನ್ ಮಾಡೋ ಅಂಥದ್ದು. ತುಂಬಾ ಯುನಿಕ್ ಚೇರ್ ಸಿಸ್ಟಮ್ ಎಲ್ಲ ಮಾಡಿದ್ದಾರೆ. ಹಾಗೆ ನೋಡಿ ಹ್ಯಾಂಡ್ ವಾಶ್ ಜಾಗ ತುಂಬಾ ನೀಟಾಗಿದೆ. ನಾವೇ ತಟ್ಟೆಗಳೆಲ್ಲ ತೊಗೊಂಡು ಊಟ ಮಾಡಿ ಮತ್ತೆ ತೊಳೆದು ರ್ಯಾಕಲ್ಲಿ ಜೋಡಿಸಿ ಹೋಗಬೇಕು. ಸಿಸ್ಟಮ್ಯಾಟಿಕ್ಕಾಗಿ ಚೆನ್ನಾಗಿದೆ. ಅಲ್ಲಲ್ಲೇ ಒಳ್ಳೊಳ್ಳೆ ಸಂದೇಶಗಳನ್ನ ಫಲಕಗಳನ್ನ ಹಾಕಿದ್ದಾರೆ ನೋಡಿ. ಭಕ್ತಾದಿಗಳೆಲ್ಲ ಊಟ ಮಾಡ್ತಾ ಇದ್ದಾರೆ. ಈ ಕಡೆ ಬರೋ B M T C bus conductor ಡ್ರೈವರ್ಗಳಿಗೆಲ್ಲ ನಿಜವಾಗ್ಲೂ ದಾಸೋಹದಲ್ಲಿ ಪ್ರತಿನಿತ್ಯ ಅನ್ನ ಸಂತರ್ಪಣೆ ಆಗ್ತಾ ಇರುತ್ತೆ. ಇನ್ ಟೈಮಿಗೆ ಊಟ ಸಿಗುತ್ತೆ ಯಾರೇ ಹಸಿದು ಬಂದರೂ ಕೂಡ ಇಲ್ಲಿ. ಹಾಗೆ ನೋಡಿ ಯಾರಾದ್ರೂ ಡೊನೇಷನ್ ಕೊಡೋರಿದ್ರೆ ಕೊಟ್ಟು ರಸೀತಿ ಪಡ್ಕೊಳ್ಳಿ ಅಂತ ಹಾಕಿದ್ದಾರೆ. ಇದು ಆಫೀಸು. ಯಾರಾದರೂ ಮದುವೆ ಮುಂಜಿ ಏನಾದರೂ ಕಾರ್ಯಕ್ರಮ ಮಾಡೋರಿದ್ರೆ ಇಲ್ಲಿ ಬಂದು ವಿಸಿಟ್ ಮಾಡ್ಬೋದು.
ಇದು ಆಫೀಸು. ಹಾಗೆ ಆಚೆ ಬಂದೆ ನೋಡಿ, ಎಂಟ್ರೆನ್ಸಿಂದ ಬಲಗಡೆ ದೇವಸ್ಥಾನ ಇತ್ತು, ನಾನು ಆಮೇಲೆ ತೋರಿಸ್ತೀನಿ ಅಂತ ಹೇಳಿದೆ. ಈಗ ಲಾಸ್ಟಲ್ಲಿ ಆ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲೊಂದು ಶಿವನ ದೇವಸ್ಥಾನ ಇದೆ. ಇಲ್ಲಿ ಗಣೇಶ, ಪಾರ್ವತಿ ಅಮ್ಮ ಮತ್ತು ಶಿವಲಿಂಗ ಮೂರು ದೇವಸ್ಥಾನಗಳಿದೆ ಈ ಆವರಣದಲ್ಲಿ. ನೋಡಿ, ಇಲ್ಲೂ ಕೂಡ ಒಂದು ಮದುವೆ ಮಾಡ್ತಾರೆ. ಮಂಟಪ ಫಿಕ್ಸ್ ಆಗಿ ರೆಡಿಯಾಗಿದೆ. ಇಲ್ಲಿ ಒಂದು ಆವರಣ ತೋರಿಸ್ತೀನಿ ನೋಡಿ, ತುಂಬಾ ವಿಶಾಲವಾಗಿದೆ. ಅದೊಂದು ಎಕ್ಸಿಟ್ ಡೋರ್ ಇದೆ. ನೋಡಿ ಫ್ರೆಂಡ್ಸ್, ಇದೆ ದೇವಸ್ಥಾನ. ಮಧ್ಯಾಹ್ನ ಆಗಿರೋದ್ರಿಂದ ಆಲ್ರೆಡಿ ಮೆಸ್ ಎಳೆದು ಬಿಟ್ಟಿದ್ರು, ಪೂಜಾರರು ಅಲ್ಲಿ ಹೋಗಿದ್ರು. ದೇವಸ್ಥಾನ ಮೇನು ವೀರಭದ್ರ ಸ್ವಾಮಿ ಆಗಿರೋದ್ರಿಂದ ಇಲ್ಲೆಲ್ಲ ಪೂಜೆ ಟೈಮನ್ನು ಬಿಟ್ಟು ಗೇಟ್ ಎಳೆದು ಬಿಟ್ಟಿರ್ತಾರೆ. ಆದರೆ ದರ್ಶನ ಮಾಡೋಕ್ಕೆ ಏನೂ ಮೋಸ ಇಲ್ಲ, ಇಲ್ಲಿಂದಾನೇ ಕೈ ಮುಕ್ಕೊಂಡು ಹೋಗ್ಬೋದು. ಇಲ್ಲೂ ಕೂಡ ದೀಪಗಳನ್ನ ಹಚ್ಚಿದ್ದಾರೆ ನೋಡಿ, ತೋರಿಸ್ತೀನಿ ನೋಡಿ. ಶಿವಲಿಂಗ ದರ್ಶನ ಮಾಡಿಸ್ತೀನಿ. ಆ ಕಡೆ ಈ ಕಡೆ ದೇವಸ್ಥಾನಗಳು ಕಾಣಿಸಲ್ಲ. ರೈಟ್ ಸೈಡಲ್ಲಿ ಗಣೇಶ, ಲೆಫ್ಟಲ್ಲಿ ಶ್ರೀ ಗೌರಿ ಅಮ್ಮನ ವಿಗ್ರಹ ಇದೆ. ನಾಲ್ಕು ದೇವಸ್ಥಾನಗಳ ಆವರಣ ಅಂತ ಹೇಳಿದ್ನಲ್ಲ, ಇಷ್ಟೆಲ್ಲ ರೆನೋವೇಷನ್ ಮಾಡುವಾಗ ಮಧ್ಯದಲ್ಲಿ ಗೋಡೆ ಕಾಂಪೌಂಡ್ ಎದ್ಬಿಟ್ಟಿದೆ. ಹಾಗಾಗಿ ಇನ್ನೆರಡು ದೇವಸ್ಥಾನಗಳು ಆ ಭಾಗಕ್ಕಿದೆ. ಇಲ್ಲಿ ಒಳಗಿಂದಾನೇ ಎಂಟ್ರೆನ್ಸ್ ಇದೆ, ಅಲ್ಲಿಂದ ಆ ದೇವಸ್ಥಾನಗಳು ಕೂಡ ದರ್ಶನ ಮಾಡಿಸ್ತೀನಿ ನೋಡಿ. ಇಲ್ಲಿ ಬಲಭಾಗದಿಂದ ಈ ಕಡೆ ಎಂಟ್ರಿ ಇದೆ ನೋಡಿ, ಹೀಗೂ ಹೋಗ್ಬೋದು. ಹೊರಗಡೆಯಿಂದ ಕೂಡ ಆರ್ಚ್ ಇದೆ, ಆ ಕಡೆಯಿಂದ ಕೂಡ ಹೋಗ್ಬೋದು. ನಾನು ಇಲ್ಲಿಂದಾನೇ ಒಳಗೆ ಹೋಗ್ಬಿಟ್ಟು ತೋರಿಸ್ತೀನಿ ನೋಡಿ. ಹೀಗಿದೆ ಆವರಣ. ಇದು ಆ ಎರಡು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ದಾರಿ ಈ ದೇವಸ್ಥಾನದಿಂದ. ಮಾರಮ್ಮ ತಾಯಿ ದೇವಸ್ಥಾನ ಶಿಥಿಲ ಆಗಿತ್ತು, ಆ ಕಾರಣಕ್ಕೆ ಹೊಸದಾಗಿ ಪುನರ್ ನಿರ್ಮಾಣ ಮಾಡಿದ್ದಾರೆ. ಹೊಸ ಬಲಭಾಗದಲ್ಲಿ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಇದೆ. ಮಾರಮ್ಮ ತಾಯಿ ದೇವಸ್ಥಾನ ತೋರಿಸಿದ ನಂತರ ನಾನು ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ತೋರಿಸ್ತೀನಿ. ಅಲ್ಲಿಯ ವಿಶೇಷತೆ ಬಗ್ಗೆ ನಾನು ಹೇಳ್ತೀನಿ, ನಿಜವಾಗ್ಲೂ ರೋಮಾಂಚನ ಆಗುತ್ತೆ. ಇದು ಮಾರಮ್ಮ ತಾಯಿ ದೇವಸ್ಥಾನದ ಎಂಟ್ರೆನ್ಸ್. ಯಾರೇ ಬೇಜಾರಾದ್ರೂ ನಿಜವಾಗ್ಲೂ ಇಲ್ಲಿ ದೇವಸ್ಥಾನಕ್ಕೆ ಬಂದರೆ ಒಂದು ಅರ್ಧ ದಿನ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ ಪೀಸ್ಫುಲ್ಲಾಗಿ ನೆಮ್ಮದಿಯಾಗಿ ಇದ್ದು ಹೋಗ್ಬೋದು. ಇದು ಮಾರಮ್ಮ ತಾಯಿಯ ದೇವಸ್ಥಾನ. ದೇವರನ್ನ ಕೂಡ ತೋರಿಸ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಊರಲ್ಲಿ ಯಾವ ದೇವಸ್ಥಾನ ಇಲ್ಲ ಅಂದ್ರೂ ಮಾರಮ್ಮ ತಾಯಿ ದೇವಸ್ಥಾನ ಇದ್ದೇ ಇರುತ್ತೆ. ಯಾಕೆಂದರೆ ರೋಗ ರುಜಿನಗಳಿಂದ ಇಡೀ ಊರನ್ನೇ ಕಾಯೋದು ಮಾರಮ್ಮ ತಾಯಿ ಅಂತ ಹೇಳ್ತಾರೆ. ಈ ಆವರಣದಲ್ಲೂ ಕೂಡ ಒಂದು ಪ್ರದಕ್ಷಿಣೆ ಬರ್ತಾ ಇದ್ದೀನಿ. ನೋಡಿ, ಲೆಫ್ಟ್ ಸೈಡಲ್ಲಿ ಕಾಣಿಸ್ತಿದೆಯಲ್ಲ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ. ಇದು ಭೂನೀಳ ಚೆನ್ನಕೇಶವ ಸ್ವಾಮಿ ಅಂತ ಹೇಳ್ತಾರೆ. ಮಹಾಲಕ್ಷ್ಮಿ ಅಮ್ಮ, ಭೂನೀಳ ಮಹಾಲಕ್ಷ್ಮಿ ಅಮ್ಮ ಶ್ರೀಚಕ್ರದ ಮೇಲೆ ಪ್ರತಿಷ್ಠಾಪನೆ ಆಗಿರೋಂಥದ್ದು. ನಿಜವಾಗ್ಲೂ ತುಂಬಾ ಅದ್ಭುತವಾದ ದೇವಸ್ಥಾನ, ನಮಗೆ ಗೊತ್ತಿರಲಿಲ್ಲ. ಹಾಗೆ ಅಂಬೆಗಾಲ್ ಕೃಷ್ಣನ ವಿಗ್ರಹಗಳು ಕೂಡ ಇದೆ. ತುಂಬಾ ಇತಿಹಾಸ ಇರೋಂಥ ದೇವಸ್ಥಾನ. ನೋಡಿ, ಎಂಟ್ರೆನ್ಸಲ್ಲಿ ಗರುಡಗಂಬ ಇರುತ್ತಲ್ಲ, ಅಲ್ಲಿ ಬಜರಂಗಿನ ಕೆತ್ತನೆ ಮಾಡಿದ್ದಾರೆ. ಆಂಜನೇಯ ಸ್ವಾಮಿ ಇದೆ ಇಲ್ಲಿ. ಈಗ ದೇವಸ್ಥಾನದ ಒಳಗೆ ಹೋಗೋಣ. ಈ ದೇವಸ್ಥಾನ ಅಷ್ಟೊಂದು ಏನು ಇಂಪ್ರೂವ್ಮೆಂಟ್ ಮಾಡಿಲ್ಲ ವೀರಭದ್ರ ಸ್ವಾಮಿ ದೇವಸ್ಥಾನದಷ್ಟು. ನೋಡಿ, ಶಬರಿಮಲೆಗೆ ಹೋಗೋರೆಲ್ಲ ಮಾಲ ಹಾಕ್ಕೊಂಡು ಇಲ್ಲೇ ಇರ್ತಾರೆ ದೇವಸ್ಥಾನದಲ್ಲಿ. ಇವತ್ತು ತಾನೇ ಅವರು ಕೂಡ ಶಬರಿಮಲೆಗೆ ಹೋಗಿದ್ದಾರೆ. ಅಖಂಡ ದೀಪ ಉರಿತಾ ಇತ್ತು. ಒಳಗಡೆ ಹೋಗೋಣ. ಇಲ್ಲಿ ಉತ್ಸವ ಮೂರ್ತಿ ಇದೆ. ವೈಕುಂಠ ಏಕಾದಶಿಯಲ್ಲಿ ಇಟ್ಟಿರ್ತಾರಲ್ಲ ಹಾಗೆ. ಈಗ ದೇವಸ್ಥಾನದ ಒಳಗಡೆ ಹೋಗಿ ತೋರಿಸ್ತೀನಿ. ಈಗ ದೇವಸ್ಥಾನದ ಒಳಗಡೆ ಹೋಗೋಣ. ನೋಡಿ, ಏಳ್ನೂರು ವರ್ಷದ ಇತಿಹಾಸ ಇರೋಂಥ ದೇವಾಲಯ, ಜೊತೆಗೆ ಶ್ರೀಚಕ್ರದ ಮೇಲೆ ದೇವರು ಪ್ರತಿಷ್ಠಾಪನೆ ಆಗಿದ್ದಾರೆ. ಮಹಾಲಕ್ಷ್ಮಿ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಜೊತೆಗೆ ಭೂನೀಳ ಮಹಾಲಕ್ಷ್ಮಿ ಚೆನ್ನಕೇಶವ ಸ್ವಾಮಿ ಅಂತ ಹೇಳ್ತಾರೆ. ವರ್ಷಕ್ಕೊಂದ್ಸರಿ ವೆಂಕಟರಮಣನ ಕಲ್ಯಾಣ ಕಾರ್ಯಕ್ರಮ ಕೂಡ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಎಷ್ಟೊತ್ತಲ್ಲೇ ಬಂದ್ರೂ ತುಂಬ ಶ್ರದ್ಧೆಯಿಂದ ಪೂಜೆ ಮಾಡಿ ಕೊಡ್ತಾರೆ. ನೋಡಿ, ಅಂಬೆಗಾಲ್ ಶ್ರೀಕೃಷ್ಣ ಪರಮಾತ್ಮ ಅಲಂಕಾರ ಆಗಿರೋದ್ರಿಂದ ಕಾಣಿಸ್ತಾ ಇಲ್ಲ. ಇನ್ನೊಂದ್ಸರಿ ಯಾವಾಗಲಾದ್ರೂ ಅಲಂಕಾರಕ್ಕೆ ಮುಂಚೆ ಬಂದು ನಾನು ವಿಡಿಯೋ ಹಿಡಿದು ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ. ಯಾಕೆಂದರೆ ಏಳ್ನೂರು ವರ್ಷದ ಇತಿಹಾಸ ಇರೋ ದೇವಾಲಯ ಅಂದರೆ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ಅಲ್ವಾ. ನಾನು ಬಂದಾಗ ಕೂಡ ಯಾರೇ ಬಂದ್ರೂ ಅಚ್ಚುಕಟ್ಟಾಗಿ ಪೂಜೆ ಮಾಡಿ ಕೊಡ್ತಾರೆ. ನೋಡಿ, ಚೆನ್ನಕೇಶವ ಸ್ವಾಮಿ.
ಹಾಗೆ ಅರ್ಚಕರ ಫೋನ್ ನಂಬರ್ ಕೂಡ ಇದೆ. ಯಾರಾದರೂ ಎಷ್ಟೊತ್ತಿಗೆ ಬಂದ್ರೂ ಕಾಲ್ ಮಾಡಿದ್ರೆ ಬಂದು ಪೂಜೆ ಮಾಡಿ ಕೊಡ್ತಾರೆ. ಅಕ್ಕಪಕ್ಕದಲ್ಲೇ ಮನೆ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ವೀರಭದ್ರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ನಾಲ್ಕು ದೇವಸ್ಥಾನಗಳಿದೆ. ಎಲ್ಲ ದೇವಸ್ಥಾನಗಳನ್ನೂ ಕೂಡ ತೋರಿಸಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ನಿಮ್ಮಲ್ಲಿ ಯಾರಿಗಾದ್ರೂ ಇಲ್ಲಿ ಏನಾದರೂ ಫಂಕ್ಷನ್ ಮಾಡಬೇಕು ಅನ್ನೋ ಉದ್ದೇಶ ಇದ್ದರೆ ಅಥವಾ ಇಲ್ಲಿ ಬಗ್ಗೆ ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂತಿದ್ದರೆ ಖಂಡಿತ ಕಾಮೆಂಟ್ಸ್ ಬಾಕ್ಸಲ್ಲಿ ಕಾಮೆಂಟ್ಸ್ ಮಾಡಿ ತಿಳಿಸಿ. ಖಂಡಿತ ಇಲ್ಲಿ ಬಗ್ಗೆ ಸವಿವರವಾಗಿ ಡೀಟೇಲ್ಸ್ನ ತಿಳಿಸ್ತೀನಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ಳ, ಖಂಡಿತ ಇಷ್ಟ ಆಗೇ ಆಗಿರುತ್ತೆ. ಧನ್ಯವಾದಗಳು ಫ್ರೆಂಡ್ಸ್.